ನನ್ನ ವೀಡಿಯೋ ನೋಡೋ ಎಲ್ರಿಗೂ ಕೂಡ ಒಂದು ಡೌಟ್ ಇದ್ದೇ ಇರುತ್ತೆ, ಯಾಕಂದರೆ ಯಾಕೆ ಇವರು face ತೋರಿಸಲ್ಲ ವೀಡಿಯೋದಲ್ಲಿ, ವ್ಲಾಗಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆ ಒಂದು ಪ್ರಶ್ನೆಗೆ ಈ ಒಂದು ವ್ಲಾಗಲ್ಲಿ ಉತ್ತರ ಕೊಡ್ತೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವೀಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ, ಇಷ್ಟ ಆದರೆ ಮಾತ್ರ, ಓಕೆನಾ? ಸೊ ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. Welcome back to middle class mom corner ವ್ಲಾಗ್ಸ್ಗೆ. ಇವತ್ತು ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ರುಟೀನ್ ಆಲ್ರೆಡಿ ನಾನು ಸ್ವಲ್ಪ ಶೇರ್ ಮಾಡಿದ್ದೀನಿ, ಒಂದು 3-4 ವ್ಲಾಗ್ ಹಾಕಿದ್ದೀನಿ, ಯಾವ ಥರ ಮಾರ್ನಿಂಗ್ ರುಟೀನ್ ಇರುತ್ತೆ ಅಂದರೆ ಎರಡು ಮಕ್ಕಳನ್ನ ಇಟ್ಕೊಂಡು ಯಾವ ಥರ ಮಾರ್ನಿಂಗ್ ರುಟೀನ್ ನಂದು ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ತಂದಿದ್ದರು, ಒಂದು ವಾರಕ್ಕಾಗೋಷ್ಟು ಒಂದೇ ಸರ್ತಿ ತಂದಿಟ್ಕೊಂಡಿರ್ತೈತೆ. ಹಾಗಾಗಿ ಅದನ್ನು ರಾತ್ರಿ ಆಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ದಿನವೇ ತಂದಿದ್ದರು, ಬಟ್ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರಲಿಲ್ಲ. ಹಾಗಾಗಿ ಅದನ್ನು ತೆಗೆದು ತೊಳೆದು ಇವಾಗ ಸ್ಟೋರ್ ಮಾಡ್ತಾಯಿದ್ದೀನಿ. ಆಗಿದ್ದಿಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ರಾತ್ರಿ ಲೇಟಾಗಿ ತಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕೆ ಬೇಜಾರಾಗಿ ಬಿಟ್ಬಿಡೋದಾಗುತ್ತೆ. ಹಾಗಾಗಿ ಮರುದಿನ ಟಿಫನೆಲ್ಲ ಕಟ್ಬಿಟ್ಟು ಸಂಜೆ ಈವ್ನಿಂಗಲ್ಲಿ ಮತ್ತೆ ಎತ್ತಿಡ್ತಾಯಿದ್ದೀನಿ ಎಲ್ಲ ವಾಶ್ ಮಾಡಿ. ನಾನು ಪ್ರತಿ ಸರ್ತಿ ಏನು ವಾಶ್ ಮಾಡೋದಿಲ್ಲ, ಮಾಡುವಾಗಲೇ ತೊಳ್ಕೊಂಡು ವಾಶ್ ಮಾಡಿಕೊಂಡು ಮಾಡ್ತೀನಿ. ಬಟ್ ಈ ಸರ್ತಿ ಒಂದು ಸ್ವಲ್ಪ ಹೊರಗಡೆ ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಹೋಗಲಿ ತೊಳೆದಿಟ್ರೇ ಆಯಿತು ಅಂತ ಹೇಳ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಇನ್ನು ಈ ಥರ ಎಲ್ಲ ವೆಜಿಟೇಬಲ್ಸ್ನ ಸ್ಟೋರ್ ಮಾಡೋದ್ರಿಂದ ಒಂದು 10ರಿಂದ ನೀವು 15 ದಿನದವರೆಗೂ ವೆಜಿಟೇಬಲ್ಸ್ ಏನೂ ಆಗೋದಿಲ್ಲ, ಅಷ್ಟು ಫ್ರೆಶ್ ಆಗಿರುತ್ತೆ. ನಿಮ್ಮದು ಪಲ್ಯ ಆಗಿರ್ಬೋದು, ಏನೇ ಆಗಿರ್ಬೋದು, ಮೆಂತ್ಯ ಪಲ್ಯ, ಕೊತ್ತಂಬರಿ, ಕರಿಬೇವು, ಏನೇ ಇದ್ದರೂ ಕೂಡ ನೀವೇನಾದ್ರು ವರ್ಕಿಂಗ್ ವುಮನ್ ಇದ್ದರೆ ಪದೇ ಪದೇ ತರೋಕ್ಕಾಗ್ತಾಯಿಲ್ಲ ಅಂದರೆ ಈ ಥರ ನೀವು ಸ್ಟೋರ್ ಮಾಡಿಕೊಂಡ್ರೆ 100% ಒಂದು 15 ಡೇಸ್ ಅಂತೂ ಏನೂ ಆಗೋದಿಲ್ಲ ಒಂಚೂರು ಕೂಡ. ಸೊ ಎಲ್ಲದರಲ್ಲೂ ನೀವು ಒಂದು ಪೇಪರ್ ಹಾಕಿಟ್ಟರೆ ಏನೂ ಆಗೋದಿಲ್ಲ. ಆ್ಯಂಡ್ ಇದನ್ನು ಒಂದು ಫುಲ್ ಡೀಟೇಲಾಗಿ ನಾನು ಒಂದು ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ, ಒಂದಲ್ಲ ಎರಡು ವೀಡಿಯೋ ಹಾಕಿದ್ದೀನಿ. ಬೇಕಿದ್ರೆ ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿ. ಆ ಥರ ನೀವು ಸ್ಟೋರ್ ಮಾಡಿದರೆ 100% ಕಾಯಿಪಲ್ಯ ಏನೂ ಆಗೋದಿಲ್ಲ. ನಾನು ಈ ಥರ ಎಲ್ಲ ಏನಾದರೂ ಕೇಕ್ ತಂದಿದ್ದು ಅಥವಾ ಏನಾದರೂ ಫುಡ್ ಬಂದಿದ್ದು ಈ ಥರ ಬಾಕ್ಸಸ್ ಇದ್ದರೆ ನಾನು ಇದನ್ನು ಈ ಥರ ವೆಜಿಟೇಬಲ್ಸ್ನ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ಕೋತೀನಿ.
ಇನ್ನು ಮಿಕ್ಕಿದ್ದು ದೊಡ್ಡ ದೊಡ್ಡದು ಏನು ಬಾಕ್ಸ್ ಇದೆ ಅಲ್ವಾ, ಅದನ್ನು ನಾನು ಮೀಶೋದಲ್ಲಿ ತೊಗೊಂಡಿರೋದು. ಒಂದು 250, 200, 250, ಹೌದು 225 ಏನೋ ಬಿತ್ತು ಅನಿಸುತ್ತೆ ಮೇ ಬಿ. ಅಷ್ಟರಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿದೇ ಬರುತ್ತೆ. ನಾನು ಇದನ್ನು ಯೂಸ್ ಮಾಡ್ತಾ ಇರೋದು 2.5 ವರ್ಷವೇ ಆಯಿತು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಇನ್ನೂ ಏನೂ ಆಗಿಲ್ಲ. ನಿಮಗೇನಾದರೂ ಇದ್ರದ್ದು ಲಿಂಕ್ ಏನಾದರೂ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ವೆಜಿಟೇಬಲ್ ಬಾಕ್ಸ್ದು, ಹೋಗಿ ಚೆಕ್ ಮಾಡಿ, ಓಕೆನಾ. ಉಸುಳಿನೂ ತಂದಿದ್ದರು, ಅದನ್ನು ಕೂಡ ಸ್ವಲ್ಪ ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಈ ನೋಡಿ, ಈ ಥರ ಎಲ್ಲ ಸೆಟ್ ಮಾಡ್ಕೊಂಬಿಟ್ರೆ ಒಂದು ವಾರ ಫುಲ್ ಟೆನ್ಷನ್ ಇಲ್ದೇ ಅಡುಗೆ ಮಾಡ್ಕೋಬೋದು. ಇವಾಗ ಅದನ್ನೆಲ್ಲ ಎತ್ತಿಟ್ಬಿಟ್ಟು ನೆಲ ಒರೆಸಿದ್ರೆ ಆಯಿತು ಅಂತ ಬಿಟ್ಟು, ಇವತ್ತು ಸಂಕಷ್ಟಿ ಇತ್ತು, ಹಾಗಾಗಿ ನೆಲ ಒರೆಸಿ ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸೋಕ್ಕೆ ನೀರಿಗೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಚಿಟಿಕೆ ಉಪ್ಪು, ಆಮೇಲೆ ನೀವು ಬೇಕಿದ್ದರೆ ಫಿನೈಲ್ ಇದ್ದರೆ ಫಿನೈಲ್ ಹಾಕ್ಕೋಬೋದು, ಇಲ್ಲ ಫ್ರೇಗ್ರೆನ್ಸ್ಗೋಸ್ಕರ ಶಾಂಪು ಹಾಕ್ಕೋಬೋದು, ಇಲ್ಲ ಅಂದರೆ ಕಂಫರ್ಟ್ ಇರುತ್ತಲ್ವ ಫಿನೈಲ್ ಹಾಕ್ಕೋಬೋದು. ನನಗೆ ಫಿನೈಲ್ ಚೆನ್ನಾಗಿರಲ್ಲ ಸ್ಮೆಲ್ ಚೆನ್ನಾಗಿ, ಹಾಗಾಗಿ ಒಂದು ಸ್ವಲ್ಪ ನಾನು ಕಂಫರ್ಟ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಬಿಟ್ಟು ನೆಲನ ಚೆನ್ನಾಗಿ ಒರೆಸ್ತೀನಿ. ಸ್ಟಾರ್ಟಿಂಗೆಲ್ಲ ಮಾಪಿಂದನೇ ಒರೆಸ್ತಿದ್ದೆ, ಬಟ್ ಈ ಮನೇಲಿ ಚೆನ್ನಾಗಿ ಅಷ್ಟು ಇಷ್ಟ. ಮಾಪೆ ಹಾಕೋಕ್ಕೂ ಮಾಪ್ ಹಳೆ ಮಾಪ್ ಅದು ಅಲ್ಲೇ ಬಿಟ್ಟು ಬಂದೆ, ಬಟ್ ಮಕ್ಳಿಗೆ ಒರ್ಸೋಕ್ಕಾಗಲಿಲ್ಲ, ಒರ್ಸೋಕ್ಕೂ ಯಾಕೋ ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ, ನಾನು ಒರೆಸಿಲ್ಲ. ಸೊ ಈಗ ನಾನು ಒರೆಸೋಣ, ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ಅಂತ ಬಿಟ್ಟು ಸಿರಾ ಮಾಡಿ ಮಕ್ಕಳಿಗೆ ಕೂಡ ಅದನ್ನೇ ಕೊಟ್ಟೆ. ಅದ್ರ ಮೇಲೆ ಒಂದು ಸ್ವಲ್ಪ ರೈಸ್ ಉಂಡರು, ಸಿರಾ ರೈಸು ಉಂಡು ಅವರು ಮಲ್ಕೊಂಡ್ರು ಜಲ್ದಿನೇ. ಆಮೇಲೆ ನನಗೋಸ್ಕರ ಒಂದು ಸ್ವಲ್ಪ ಕಾಫಿ ಮಾಡಿಕೊಂಡೆ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಒಂದು ವ್ಲಾಗಲ್ಲಿ ಯಾಕೆ face ತೋರಿಸಲ್ಲ ಅನ್ನೋದಾದರೆ, ಸೊ face ತೋರಿಸ್ಬಾರ್ದು ಅಂತ ಏನಿಲ್ಲ, ಅಥವಾ ಭಯ ಅಂತಲೂ ಏನಿಲ್ಲ, ಕಂಫರ್ಟೇಬಲ್ ತೋರ್ಸೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ಗೂ ಕೂಡ ಇಷ್ಟ ಇಲ್ಲ, ನನಗೂ ಕೂಡ ಇಷ್ಟ ಇಲ್ಲ. ಹಾಗಾಗಿ ನಾನು face ತೋರಿಸಿ ಮಾಡೋಕ್ಕೆ ಇಷ್ಟಪಡಲ್ಲ. ನೋಡೋಣ, ತೋರಿಸೋದೇ ಇಲ್ಲ ಅಂತ ಏನಿಲ್ಲ, ಮುಂದೆ ನೋಡೋಣ, ಸಮಯ ಬಂದರೆ ಆವಾಗ face ತೋರಿಸಿನೇ ವ್ಲಾಗ್ ಮಾಡೋಣ.
ವ್ಲಾಗ್ ಅಂದರೆ ಅಫ್ಕೋರ್ಸ್ ಡೈಲಿ ವ್ಲಾಗೇ ಇರುತ್ತೆ, ನಮ್ಮ ರುಟೀನೇ ಶೇರ್ ಮಾಡೋದಿರುತ್ತೆ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ನಿಮ್ಮ ಒಂದು ಟೈಮ್ನ ಇನ್ವೆಸ್ಟ್ ಮಾಡಿ ನಮ್ಮ ಒಂದು ವೀಡಿಯೋನ ನೋಡ್ತಾ ಇರ್ತೀರ. ಸೊ ಅಂಥವ್ರಿಗೆ ಏನಾದರೂ ಒಂದು ಹೆಲ್ಪ್ಫುಲ್ ಆಗಬೇಕು ಅಥವಾ ಏನಾದ್ರು ಒಂದು ಇನ್ಫಾರ್ಮೇಷನ್ ಅಪ್ಪ ಗೊತ್ತಾಯಿತು, ಈ ವಿಷಯ ಹೀಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು ಅಂತ ಈ ಥರ ನಾಲೆಜ್ ಒಂದು ಸ್ವಲ್ಪನಾದ್ರು ಸಿಕ್ಕರೆ ಅದು ಯೂಸ್ಫುಲ್ ಅಂತ ನನಗನ್ಸುತ್ತೆ. ನಾವು ತಿಂದಿದ್ದು ಉಂಡಿದ್ದು ಇದನ್ನೆಲ್ಲ ಹೇಳೋಕ್ಕಿಂತ ಬಟ್ ಅದರಲ್ಲಿ ಏನಾದ್ರು ಒಂದು ಇನ್ಫಾರ್ಮೇಷನ್ ಕೊಟ್ಟರೆ ಅಥವಾ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಇವಾಗ ಅಡುಗೆ ನಿಭಾಯಿಸೋದಾಗಿರ್ಬೋದು, ಮನೆ ನಿಭಾಯಿಸೋದಾಗಿರ್ಬೋದು, ಅಥವಾ ಸೇವಿಂಗ್ಸ್ ಇದಾಗಿರ್ಬೋದು, ವೆಜಿಟೇಬಲ್ ಸ್ಟೋರ್ ಮಾಡೋದಾಗಿರ್ಬೋದು, ಏನೋ ಆಗಿರ್ಬೋದು, ಅಥವಾ ಮಕ್ಕಳ ಎಜುಕೇಷನ್ ಬಗ್ಗೆ ಅವ್ರಿಗೆ ಒಂದು ಕಲಿಸೋದ್ರ ಬಗ್ಗೆ ಏನೇ ಆಗಿರ್ಬೋದು, ಎಲ್ಲರ ಹತ್ರನೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಶೇರ್ ಮಾಡಿಕೊಂಡಾಗ ಅವ್ರಿಗೆ ಕೂಡ ಮತ್ತೊಬ್ರಿಗೂ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಹತ್ರನೂ ಏನೇನೋ ಟ್ಯಾಲೆಂಟ್ ಇರುತ್ತೆ, ನೀವು ವ್ಲಾಗ್ ಮಾಡಿದರೆ ನೀವು ಕೂಡ ಒಂದು 4 ಜನಕ್ಕೆ ಕಲಿಸ್ಬೋದಲ್ವಾ. ಸೊ ಹಾಗಾಗಿ ಆ ಥರ ಏನಾದ್ರು ಶೇರ್ ಮಾಡ್ಕೊಂಡ್ರೆ ಎದುರುಗಡೆ ಇರೋರಿಗೆ ನಮ್ಮ ಒಂದು ವೀಡಿಯೋ ನೋಡೋರು ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇಲ್ಲಿ ಫೇಸ್ ತೋರಿಸೋದು ಮುಖ್ಯ ಅಲ್ಲ ಅಂತ ನನಗನ್ಸುತ್ತೆ. ಸೊ ನಿಮ್ಗೆ ಹೇಗೆ ಫೇಸ್ ತೋರಿಸಿ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು, ಅಥವಾ ಇದೇ ಥರ ಮಾಡಿದ್ರೂ ಪರವಾಗಿಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ. ಸೊ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸು ನೋಡಿ, ಒಂದು ಸರ್ತಿ ಚಾನಲ್ ವಿಸಿಟ್ ಮಾಡಿ ನೋಡಿ, ನಿಮ್ಗೇನಾದ್ರು ಕಂಟೆಂಟ್ ಇಷ್ಟ ಆಗಿತ್ತು, ವೀಡಿಯೋಸ್ ಇಷ್ಟ ಆಗಿತ್ತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಓಕೆನಾ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಇದೇ ಥರ ವೀಡಿಯೋಸ್ ಬರ್ತಾ ಹೋಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.